ಅದಕ್ಕೆ ನಾವೆಲ್ಲರೂ ಕೂಡಿ ಅವಿರೋಧ ಆಯ್ಕೆ ಮಾಡಲಿಕ್ಕೆ ಮಾನ್ಯ ಶಾಸಕರ ಯರಗಟ್ಟಿ ಭಾಗದಿಂದ, ಇನ್ನು ಸವದತ್ತಿ ಭಾಗದಿಂದ ಸೊ ನಮ್ಮ ವಿರೂಪಾಕ್ಷ ಮಾಮನಿಯವರಿಗೆ ಅವರಿಗೆಲ್ಲ ಅಲ್ಲಿದ್ದಂತ ನಮ್ಮ ಆ, ಆ, ಇದು ಅವರೆಲ್ಲ ಸಹಕಾರ ಮಾಡಿ, ಸೊ ಅವರು ಪ್ರಭುನವರು ಅವರೆಲ್ಲರೂ ಸೇರಿ ಸಹಕಾರ ಕೊಟ್ಟು ವಿರೂಪಾಕ್ಷ ಮಾಮನಿಯವರಿಗೆ ಸವದತ್ತಿಯಿಂದ ಅವಿರೋಧ ಆಯ್ಕೆ ಮಾಡಿದ್ರು. ಸೊ ಇಲ್ಲಿದ ವೈದ್ಯರಿಗೆ ನಾಳೆ ಡಿಸಿಸಿ ಬ್ಯಾಂಕ್ ಸಮಾಧಾನ ಶಾಂತಿ ಎಲೆಕ್ಷನ್ ಆಗಬೇಕು. ಮುಂದಿನ ದಿನಮಾನದಲ್ಲಿ ಎರಡೂ ಭಾಗದ ರೈತರಿಗೆ ಈ ಬ್ಯಾಂಕಿನ ಆಡಳಿತ ಮಂಡಳಿ ಸದಸ್ಯರು ಎಲೆಕ್ಟ್ ಆಗಿ ಹೋದ ನಂತರ ಬ್ಯಾಂಕ್ ಮುಖಾಂತರ ಹಿಂದೇನೆಲ್ಲ ನಮ್ಮ ಹಿಂದಿನ ದಿವಂಗತ ಆನಂದ್ ಮಾಮಿಯವರು ಕೆಲಸ ಮಾಡಿದ್ರು, ಅವಕ್ಕೆ ಹೆಚ್ಚು ಕೆಲಸ ಇವರೆಲ್ಲ ಇಬ್ರು ನಿರ್ದೇಶಕರು ಮಾಡಿ ರೈತರಿಗೆ ಒಳ್ಳೆ ಕೆಲಸ ಮಾಡಬೇಕು ನಮ್ಗೆ ಇಷ್ಟ ಇದೆ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಅವಿರೋಧ ಆಯ್ಕೆ ಮಾಡ್ತಾ ಇದ್ವಿ. ಮತ್ತು ಸವದತ್ತಿ ಯರಗಟ್ಟಿ ತಾಲೂಕಿನ ಎಲ್ಲಾ ಪಕ್ಷದ ಮುಖಂಡರು, ಎಲ್ಲಾ ಪಾರ್ಟಿ ಪಕ್ಷದ ಮುಖಂಡರು ತಮ್ಮ ಮಾಧ್ಯಮ ಸ್ನೇಹಿತರ ಮುಖಾಂತರ ವಿನಂತಿ ಮಾಡ್ಕೊತೀನಿ. ಈ ತರ ನಾವು ಒಂದು ನಿರ್ಣಯ ತಗೋತಾ ಇದ್ದೀವಿ, ಅದಕ್ಕೆಲ್ಲ ಸಂಪೂರ್ಣ ಎಲ್ಲರೂ ಸಹಕಾರ ಕೊಡಬೇಕಂತ ತಮ್ಮ ಮುಖಾಂತರ ವಿನಂತಿ ಮಾಡಿಕೊಂಡು ಎರಡೂ ಅಂದ್ರೆ ಸವದತ್ತಿ ಯರಗಟ್ಟಿ ಅವಿರೋಧ ಆಯ್ಕೆ ಆಗಿತ್ತು ಅಂತಂದ್ರೆ ಬ್ಯಾಂಕಿಗೂ ಒಳ್ಳೇದಾಗ್ತೈತಿ, ತಾಲೂಕಿಗೂ ಒಳ್ಳೇದಾಗ್ತೈತಿ ಅಂತ ಇದೆಲ್ಲ. ಯಾಕಂದ್ರೆ ಈ ಎರಡೂ ಸೀಟ್ ಗಮನ ಇಟ್ಕೊಂಡು ನಾ ಈಗಾಗಲೇ ಮಾಧ್ಯಮದ ಮುಖಾಂತರ ಸಾಕಷ್ಟು ಹೇಳಿದ್ದೀನಿ. ನಾವೆಲ್ಲರೂ ಜನರ ಆಶೀರ್ವಾದದಿಂದ, ದೇವರ ಆಶೀರ್ವಾದ ಈ ಸಲ ಹದಿನಾರಲ್ಲಿ ಹನ್ನೆರಡು ಸೀಟ್ ನಾವು ಗೆದ್ದೇ ಗೆಲ್ತೀವಿ. ಮತ್ತು ಹನ್ನೆರಡು ಸೀಟ್ ಗೆದ್ದ ನಂತರ ನಾವು ಖಂಡಿತವಾಗಿ ಅಧ್ಯಕ್ಷ ಉಪಾಧ್ಯಕ್ಷ ನಮ್ದ ಗುಂಪಿನವ್ರು ಮಾಡ್ಕೋತೀವಿ. ಅದರಿಂದ ಮುಂದಿನ ದಿನಮಾನದಲ್ಲಿ ಈಗ ಆರೂವರೆ ಸಾವಿರ ಕೋಟಿ ಬ್ಯಾಂಕ್ ಇರೋದನ್ನ ಎಲ್ಲರೂ, ಯಾಕಂದ್ರೆ ನಿಮ್ಗೆ ಗೊತ್ತಿದ್ದಂಗೆ ಸುಮಾರು ನೂರು ವರ್ಷ ನಮ್ಮ ಬ್ಯಾಂಕ್ ಅಂತ ಶತಮಾನೋತ್ಸವ ಆಚರಣೆ ಸಂದರ್ಭದಲ್ಲಿ ನಾವು ಅದೀವಿ. ಈಗ ನಾವು ಎಲ್ಲಾ ಕೂಡಿ ಅರವತ್ತೈದು ಸಾವಿರ ಆರ್ ಸಾವಿರದ ಐದ್ನೂರು ಕೋಟಿ ಅಂದ್ರೆ ಡಿಪಾಸಿಟ್ ತೆಗೆದ್ವಿ. ಸಾಲ ಮೂರ್ ಸಾವಿರದ ನಾಲ್ಕುನೂರು ಕೋಟಿ ಜೀರೋ ಪರ್ಸೆಂಟ್ ಕೊಟ್ಟಿದ್ವಿ. ಮುಂದಿನ ದಿನಮಾನದಲ್ಲಿ ಇದೇ ಬ್ಯಾಂಕು ಹತ್ತು ಸಾವಿರ ಕೋಟಿಗೆ ಐದು ವರ್ಷ ಡಿಪಾಸಿಟ್ ಹೋಗ್ಬೇಕು. ರೈತರಿಗೆ ಇನ್ನೂ ಹೆಚ್ಚಿನ ಸಾಲ ಬರಕ್ಕೆ, ಯಾಕಂದ್ರೆ ಜೀರೋ ಪರ್ಸೆಂಟ್ ಸಾಲ ರೈತರಿಗೆ ಬಹಳ ಅನುಕೂಲ ಆಗ್ತೈತಿ. ಇಂಥ ಒಳ್ಳೆ ಒಳ್ಳೆ ಸ್ಕೀಮ್ ಎಲ್ಲ ಮುಂದಿಟ್ಕೊಂಡು ಎಷ್ಟು ಸಾಧ್ಯ ಆಗ್ತದೆ belagavi ಜಿಲ್ಲೆಯಲ್ಲಿ ಎಲ್ಲಾ ಸೀಟ್ ನಾವಿರೋದು ಆಯ್ಕೆ ಮಾಡಕ್ ಪ್ರಯತ್ನ ಮಾಡ್ತೀವಿ. ಅನಿವಾರ್ಯ ಬಂದಲ್ಲಿ ಚುನಾವಣೆ ಮಾಡ್ತೀವಿ. ಅದಕ್ಕೆ ಇದಕ್ಕೆಲ್ಲ ಇದು ಇದೇನ ಸವದತ್ತಿ ಯರಗಟ್ಟಿ ಅವಿರೋಧ ಆಯ್ಕೆ ಮಾಡಲು ಬಹಳ ಜನ ಸಹಕಾರ ಕೊಟ್ಟಿದ್ದಾರೆ. ಅಂದ್ರೆ ನಮ್ಮ ಯರಗಟ್ಟಿ ಭಾಗದವರು, ಸವದತ್ತಿ ಭಾಗದವರು, ವಿಶೇಷವಾಗಿ ಮಾನ್ಯ ಶಾಸಕರು ವಿರೂಪಾಕ್ಷ ಮಾಮನಿ ಎಲ್ಲ ಏನು ಈ ಸರ್ಕಾರ ಅವಿರೋಧ ಆಯ್ಕೆ ಮಾಡಲಿಕ್ಕೆ ಸಹಕಾರ ಕೊಟ್ಟಿದ್ರೆ ಅವ್ರ ತಮ್ಮ ಮುಖಾಂತರ ಅನಂತ ಅನಂತ ಕೋಟಿ ಅವ್ರಿಗೂ ಧನ್ಯವಾದ ಹೇಳ್ತೀನಿ. ಅದಕ್ಕೆ ಮುಂದಿನ ದಿನಮಾನದಲ್ಲಿ ಖಂಡಿತ ಒಳ್ಳೇದಾಗ್ತದೆ. ಇದು ಇವತ್ತೆಲ್ಲ ನಾವು ಮೀಟಿಂಗ್ ಮಾಡಿ ಅವರೆಲ್ಲ ಅನುಮತಿ ತಗೊಂಡು ಇವತ್ತು ಘೋಷಣೆ ಮಾಡ್ತೇವೆ. ಇದರ ಜೊತೆಗೆ ಎಲ್ಲ ನಮ್ಮ ಅಂದ್ರೆ ಬಿಜೆಪಿ ಕಾರ್ಯಕರ್ತರು ಅಂದ್ರೆ ಅವ್ರಿಗೆ ನಮ್ಮ ಅಜಿತ್ ದೇಸಾಯಿ ಅವರಿಗೆ, ಯಾಕಂದ್ರೆ ಅವ್ರು ನೀವು ಹಿಂದ್ ಕಳ್ಸತ್ತೀರಿ, ಮುಂದೆ ಅವ್ರಿಗೆ ಏನ್ ಮಾಡ್ತೀರಿ ಅಂತಂದ್ರು. ಅದಕ್ಕೆ ನಾವು ಹೇಳಿದ್ವಿ, ನೀವು ಇದನ್ನು ಹಿಂದ್ ತಕೊಂಡು ಸಹಕಾರ ಮಾಡಬೇಕು. ಮತ್ತೆ ಅವ್ರಿಗೆ ಯಾಕಂದ್ರೆ ಏನ ಯಾಕಂದ್ರೆ belagavi ಹಾಲು ಒಕ್ಕೂಟಲ್ಲಿ ಎರಡು ಆಡಳಿತ ಮಂಡಳಿ ಸದಸ್ಯರು ಇರ್ತಾರೆ, ಅಂದ್ರೆ ನಾನು ಡೈರೆಕ್ಟ್ ಇರ್ತಾರೆ. ಅಂದ್ರೆ ಅದನ್ನೊಂದು ನನ್ನ ಕ್ಷೇತ್ರಕ್ಕೆ ತಗೋತಾ ಇದ್ದೀನಿ, ಅರ್ಬಾ ಮತ ಕ್ಷೇತ್ರಕ್ಕೆ. ಇನ್ನೊಂದಂದ್ರೆ ಅಂದ್ರೆ ನನಗೂ ಕ್ಷತ್ರಿಯ ಸಮಾಜಕ್ಕೊಂದು ಅಂದ್ರೆ ಪ್ರತಿನಿಧಿ ಕೊಟ್ಟಂಗ ಆಗ್ತೈತಿ. ಅದಕ್ಕೆ belagavi ಹಾಲು ಒಕ್ಕೂಟದ ಅವ್ರ ನಾಮ ನಿರ್ದೇಶನ ಮಾಡ್ಕೊತಾ ಇದ್ದೀನಿ ಯರಗಟ್ಟಿಂದರು. ಆಮೇಲೆ ಒಂದು ನಮ್ಮ ಅರಭಾವಿ ವಿಧಾನಸಭಾ ಕ್ಷೇತ್ರವನ್ನು ಮಾಡ್ಕೋತಾ ಇದ್ದೀನಿ. ಮಾಡಿ ಅಂದ್ರೆ ಎಲ್ಲರಿಗೂ ಬ್ಯಾಲೆನ್ಸ್ ಮಾಡಿ ನಾವೆಲ್ಲ ನಮ್ಮ ಜನಕ್ಕೂ ಹೇಳಿದೆ ನೋಡಪ್ಪ, ಅವ್ರೇನು ನಾವು ಕೆಡಿಸ್ತಲ್ಲ, ಅವರು ಗೌರವಪೂರ್ವಕವಾಗಿ ಅವ್ರಿಗೊಂದು ಅಧಿಕಾರ ಕೊಡ್ತಾ ಇದೀವಿ, ಅವ್ರ ಅಧಿಕಾರದಾಗಿರ್ತಾರೋ ಎಲ್ಲ ಕೂಡ. ಯಾಕಂದ್ರೆ ಈಗ ಇಬ್ಬರ ಜನ ಡೈರೆಕ್ಟರ್ ಇದೆ ನಿಮ್ ಸವದತ್ತಿಗೆ, ಈಗ ಒಕ್ಕೂಟದವ್ರು ಮೂರನೇ ಜನ ಡೈರೆಕ್ಟ್ ಇರ್ತಾರೆ. ಎಲ್ಲ ಕೂಡ ರೈತರಿಗೆ ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಅದಕ್ಕೆ ತಮಗೆಲ್ಲ ಮಾಧ್ಯಮದವ್ರು ಹೇಳಿ ನಾನು, ಯಾಕಂದ್ರೆ ಅದು ಕೆಲವೊಂದು ವಿಚಾರ ಇಲ್ಲೇ ಹೇಳ್ತೇನೆ ಅಂತೇಳಿ. ಅದಕ್ಕೆ ಅವರೆಲ್ಲ ಇದ್ದಂತ ಸೊಸೈಟಿ ಸದಸ್ಯರು ಅವರೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡ್ರು, ಅಂದ್ರೆ ಮಾನ್ಯ ಶಾಸಕ ಈ ಭಾಗದ ಡೈರೆಕ್ಟ್ ಆದ ನಂತರ ನಮ್ಮ ಸೊಸೈಟಿಗೆ ನಮಗೆ ಪಕ್ಷದ ಏನೂ ತೊಂದರೆ ಆಗಲ್ಲ. ಮಾನ್ಯ ಶಾಸಕರು ಒಪ್ಕೊಂಡಾರ, ನಾವು ಯಾವ ಸೊಸೈಟಿಗೂ ನಾವು ತೊಂದರೆ ಮಾಡೋದಿಲ್ಲ. ಈಗ ಕಡೆ ಸವದತ್ತಿ ಇರ್ಬೋದು ಅಥವಾ ಯರಗಟ್ಟಿ ಇರ್ಬೋದು, ಯಾರ ರೈತರಿಗೆ ತೊಂದರೆ ಆಗದಂಗ, ಯಾವ ಸೊಸೈಟಿಗೆ ಇದಾಗದಂಗ ಇಬ್ಬರು ಆಡಳಿತ ಮಂಡಳಿ ಸದಸ್ಯರು ನಿಮ್ಮೆಲ್ಲರ ಆಶೀರ್ವಾದ, ದೇವಿ ಯಲ್ಲಮ್ಮ ತಾಯಿ ಆಶೀರ್ವಾದದಿಂದ ಅವಿರೋಧ ಆಯ್ಕೆ ಆಗೋದು ಸ್ವತಃಸಿದ್ಧ. ಇಬ್ಬರು ಅವಿರೋಧ ಆಯ್ಕೆ ಆಗ್ತಾರೆ. ಅದಕ್ಕೆ ಎಲ್ಲರೂ ಸಹಕಾರ ಕೊಡಬೇಕು. ಮುಂದಿನ ದಿನಮಾನ ನಾವೆಲ್ಲರೂ ಕೂಡಿ ಪ್ರಾಮಾಣಿಕವಾಗಿ ಈ ಎರಡೂ ತಾಲೂಕಿಗೆ ಇನ್ನೂ ಎಷ್ಟು ಕೆಲಸ ಮಾಡೋಕ್ಕಾಗಿ ಶಕ್ತಿ ಮೇಲೆ ಕೆಲಸ ಮಾಡ್ತೈತೆ ತಮ್ಮಲ್ಲಿ ಈ ವಿಷಯ ತಮ್ಮ ಗಮನ ಆ, ಮುಖಾಂತರ ಎರಡೂ ತಾಲೂಕಿನ ಜನರಿಗೆ ತರಬೇಕಾಯ್ತು, ತಂದಿದ್ದು. ಇದು ಮತ್ತೆ ತಮ್ದು ಏನಾದ್ರು ಪ್ರಶ್ನೆ ಇದ್ರೆ ಕೇಳ್ಬೋದು.